ಎಲ್ಲರಿಗೂ ನಮಸ್ಕಾರಗಳು. ದೋಸೆ ಹಿಟ್ಟು ಹುಳಿಯಾಗಿದ್ದರೆ ಅದಕ್ಕೆ 1 ಲೀಟರ್ನಷ್ಟು ನೀರು ಹಾಕಿ ಚೆನ್ನಾಗಿ ಕಲಕಿ ಮೇಲಿನ ಹಿಟ್ಟನ್ನು ಬಸಿದುಕೊಂಡು ಕೆಳಗಿನ ಹಿಟ್ಟನ್ನು ಉಪಯೋಗಿಸಬೇಕು. ಮಸಾಲೆ ದೋಸೆ ಮಾಡುವಾಗ ಸ್ವಲ್ಪ ಕಡಲೆಬೇಳೆ ಅಥವಾ ತೊಗರಿಬೇಳೆ ಹಿಟ್ಟು ಸೇರಿಸಿ ರುಬ್ಬುವುದರಿಂದ ದೋಸೆಯ ಬಣ್ಣ ಚೆನ್ನಾಗಿರುತ್ತದೆ. ಮಸಾಲೆ ದೋಸೆ ಗರಿಗರಿಯಾಗಿ ಬರಬೇಕೆಂದರೆ ದೋಸೆ ಹುಳಿಯುವ ಮೊದಲು ರುಬ್ಬಿದ ಹಿಟ್ಟಿಗೆ ಒಂದು ಹಿಡಿಯಷ್ಟು ಅಕ್ಕಿ ಹಿಟ್ಟು ಬೆರೆಸಬೇಕು. ದೋಸೆಗೆ ಅಕ್ಕಿ ರುಬ್ಬುವಾಗ ಜೊತೆಗೆ ಸ್ವಲ್ಪ ಹೆಸರು ಬೇಳೆಯನ್ನು ಸೇರಿಸಿದರೆ ದೋಸೆ ಮೃದುವಾಗುತ್ತದೆ. ದೋಸೆ ಕಾವಲಿಯನ್ನು ಬಳಪದ ಕಲ್ಲಿನಿಂದ ತಿಕ್ಕಿದರೆ ಕಾವಲಿ ನುಣುಪಾಗಿ ದೋಸೆಯು ಸ್ವಲ್ಪವೂ ಹರಿಯದೆ ಏಳುತ್ತದೆ. ಈರುಳ್ಳಿಯನ್ನು ಅಡ್ಡವಾಗಿ ಕೊಯ್ದು ಕಾವಲಿಯ ಮೇಲೆ ಸವರಿ ನಂತರ ದೋಸೆ ಹಾಕಿದರೆ ದೋಸೆ ಕಾವಲಿಗೆ ಅಂಟಿಕೊಳ್ಳದೆ ಗರಿಗರಿಯಾಗಿ ಬರುತ್ತದೆ. ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟಿನ ಜೊತೆಗೆ ಸ್ವಲ್ಪವೇ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಬೆರೆಸಿ ತುಂಬ ಗಟ್ಟಿಯಾಗಿ ಕಲಸಿ ಪೂರಿ ಮಾಡಿದರೆ ಅವು ದಪ್ಪವಾಗಿ ಉಬ್ಬಿ ಗರಿಗರಿಯಾಗಿ ಬರುತ್ತವೆ. ಪೂರಿಯ ಹಿಟ್ಟನ್ನು ಕಲಸುವಾಗ ಅದಕ್ಕೆ ಸ್ವಲ್ಪ ಕಾಯಿಸಿದ ಎಣ್ಣೆಯನ್ನು ಹಾಕಿ ಕಲಸಿದರೆ ಪೂರಿ ಹೆಚ್ಚು ಗರಿಯಾಗಿ ಇರುವುದರ ಜೊತೆಗೆ ರುಚಿಯೂ ಹೆಚ್ಚುತ್ತದೆ. ಪೂರಿ ಮೃದುವಾಗಬೇಕಾದರೆ ಮತ್ತು ಹೆಚ್ಚು ರುಚಿ ಇರಬೇಕಾದರೆ ಮೈದಾ ಹಿಟ್ಟಿನ ಜೊತೆಗೆ ಮೊಸರನ್ನು ಕಲಸಿ ಕಲಿಸಬೇಕು. ಚಪಾತಿ ಹಿಟ್ಟು ಕಲಸುವಾಗ ನೀರಿನ ಜೊತೆ ಹಾಲು ಸೇರಿಸಿದರೆ ಚಪಾತಿಗಳು ಮೃದುವಾಗಿ ಮತ್ತು ಪುಷ್ಟಿಯಾಗಿ ಆಗುತ್ತದೆ. ಬೆಂದ ರೊಟ್ಟಿಗಳನ್ನು ಮೃದುವಾಗಿಸಬೇಕೆಂದರೆ ಅವುಗಳನ್ನು ಹತ್ತಿ ಬಟ್ಟೆಯಿಂದ ಸುತ್ತಿ ಡಬ್ಬಿಯಲ್ಲಿ ಇಡಬೇಕು. ಅನ್ನ ಮಾಡುವಾಗ ಪಾತ್ರೆಯ ಒಳಗಿನ ಅಂಚಿನಲ್ಲಿ ಸ್ವಲ್ಪ ಜಿಡ್ಡು ಸವರಿದರೆ ಅನ್ನ ಉಕ್ಕುವುದಿಲ್ಲ. ಅಕ್ಕಿ ಬೆಂದಾಗ ಅನ್ನ ಮೂರರಷ್ಟು ಆಗುತ್ತದೆ ಎಂಬುದನ್ನು ನೆನಪಿನಲ್ಲಿಟ್ಟುಕೊಂಡು ಅದಕ್ಕೆ ಸರಿಹೋಗುವ ಪಾತ್ರೆಯಲ್ಲಿ ಅನ್ನ ಮಾಡಬೇಕು. ಹೊಸ ಅಕ್ಕಿಯಿಂದ ಅನ್ನ ಮಾಡಬೇಕಾದಾಗ ನೀರು ಬಿಸಿಯಾದ ಮೇಲೆ ಅಕ್ಕಿ ಹಾಕಿ ಒಂದೆರಡು ಕುದಿ ಬಂದ ಮೇಲೆ ಉರಿ ಕಡಿಮೆ ಮಾಡಿ ಪಾತ್ರೆಯ ಬಾಯನ್ನು ಮುಚ್ಚಿದರೆ ಅನ್ನ ಉದುರು ಉದುರಾಗಿ ಆಗುತ್ತದೆ.
ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಅನ್ನ ಮಾಡುವಾಗ ಒಂದೆರಡು ಹನಿ ವಿನೆಗರ್ ಹಾಕಿದರೆ ಪಾತ್ರೆ ಕಪ್ಪಾಗುವುದಿಲ್ಲ. ಒಂದು ತುಂಡು ಬ್ರೆಡ್ಡನ್ನು ಅನ್ನದ ಮೇಲೆ ಇಟ್ಟರೆ ತೇವಾಂಶ ಹೋಗಿ ಉದುರುದುರಾಗುತ್ತದೆ. ಟೀ ಸೊಪ್ಪಿನೊಂದಿಗೆ ಚಿಟಿಕೆ ಉಪ್ಪು, ಚಿಟಿಕೆ ದಾಲ್ಚಿನ್ನಿ ಚಕ್ಕೆ ಮತ್ತು ಚಿಟಿಕೆ ಏಲಕ್ಕಿ ಸೇರಿಸಿ ಟೀ ಮಾಡಿದರೆ ಒಳ್ಳೆಯ ಸುವಾಸನೆ ಬರುವುದು. ಕಾಫಿ ಮಾಡಿದ ಪಾತ್ರೆಯಲ್ಲಿ ಟೀ ಮಾಡಿದರೆ ಬಹಳ ರುಚಿಕರವಾಗಿರುತ್ತದೆ. ಒಂದು ಪಾತ್ರೆಯಲ್ಲಿ ತಣ್ಣೀರು ಮತ್ತು ಟೀ ಸೊಪ್ಪು ಹಾಕಿ ಮುಚ್ಚಿ ಬಿಸಿಲಿನಲ್ಲಿ ಹಲವಾರು ಗಂಟೆಗಳ ಕಾಲ ಇಟ್ಟರೆ ಸೊಗಸಾದ ಐಸ್ ಟೀ ತಯಾರಾಗುತ್ತದೆ. ಪ್ರೆಷರ್ ಕುಕ್ಕರ್ನಲ್ಲಿ ಇಡ್ಲಿಗಳನ್ನು ಬೇಯಿಸುವಾಗ ಒಂದು ಬಟ್ಟಲನ್ನು ಬೋರಲು ಹಾಕುವುದರಿಂದ ಇಡ್ಲಿಗಳು ಮೆತ್ತಗೆ ಹಾಗೂ ಇಡ್ಲಿ ಪಾತ್ರೆಯಲ್ಲಿ ಮಾಡಿದಂತೆಯೇ ಉಬ್ಬುತ್ತವೆ. ಇಡ್ಲಿಯನ್ನು ಅಡ್ಡವಾಗಿ ಕುಯ್ದು ಮಧ್ಯದಲ್ಲಿ ಪಲ್ಯ, ಚಟ್ನಿ ಪುಡಿ, ಜಾಮ್ ಅಥವಾ ಬೆಣ್ಣೆಗಳನ್ನು ಇಟ್ಟು ಸ್ಯಾಂಡ್ವಿಚ್ ತರಹ ಮಾಡಿ ಉಪಯೋಗಿಸಬಹುದು. ದೋಸೆ ಮಾಡುವಾಗ ಉದ್ದಿನಬೇಳೆ ಬದಲಾಗಿ ಕಡಲೆಪುರಿಯನ್ನು ಉಪಯೋಗಿಸಬಹುದು. ದೋಸೆ ಹಂಚಿಗೆ ದೋಸೆ ಕಚ್ಚಿಕೊಳ್ಳುತ್ತಿದ್ದರೆ ವ್ಯಾಕ್ಸ್ ಪೇಪರ್ನಿಂದ ಉಜ್ಜಬೇಕು. ತಣ್ಣಗಿರುವ ಅನ್ನವನ್ನು ಬಿಸಿ ಮಾಡಲು ಕುದಿಯುವ ನೀರಿನ ದೊಡ್ಡ ಪಾತ್ರೆಯಲ್ಲಿ ಅನ್ನದ ಚಿಕ್ಕ ಪಾತ್ರೆಯನ್ನು ಇಟ್ಟು ಅನ್ನ ಬಿಸಿಯಾಗುವವರೆಗೂ ಸೌಟಿನಿಂದ ಅನ್ನವನ್ನು ಮಗುಚುತ್ತಿರಬೇಕು. ಗೋಡಂಬಿ ಮತ್ತು ಬಾದಾಮಿಯನ್ನು ಮಿಕ್ಸರ್ನಲ್ಲಿ ಪುಡಿ ಮಾಡುವಾಗ ಸ್ವಲ್ಪ ಸಕ್ಕರೆ ಸೇರಿಸಿದರೆ ನುಣ್ಣಗೆ ಪುಡಿ ಆಗುತ್ತದೆ.